ನಮಸ್ಕಾರ ಸ್ನೇಹಿತರೆ, ಪಿಂಚಣಿ ಪಡೆಯೋರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಿರಿಯರಾಗಿರ್ಲಿ ಅಥವಾ ಮಹಿಳೆಯರಾಗಿರ್ಲಿ ಅಥವಾ ಪುರುಷರಾಗಿರ್ಲಿ, ಅಂಗವಿಕಲರಾಗಿರ್ಲಿ, ವಿಧವಾ ಮಹಿಳೆಯರಾಗಿರ್ಲಿ, ಎಲ್ಲರಿಗೂ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂತದ್ರಲ್ಲಿ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಪಿಂಚಣಿ ಡಬಲ್ ಆಗಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಎಷ್ಟು ಪಿಂಚಣಿ ಹೆಚ್ಚಳ ಆಗಿದೆ, ಯಾವ ರಾಜ್ಯದಲ್ಲಿ ಎಷ್ಟು ಪಿಂಚಣಿ ಹೆಚ್ಚಳ ಆಗಿದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಹೆಚ್ಚಳ ಆಗಿದೆ, ಟೋಟಲಿ ನಮ್ಮ ದೇಶದಲ್ಲಿ ಏಳು ರಾಜ್ಯದಲ್ಲಿ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು, ಅದರಲ್ಲಿ ನಮ್ಮ ರಾಜ್ಯನೂ ಕೂಡ ಒಂದಾಗಿದೆ. ಇದು ನಮ್ಮೆಲ್ಲರಿಗೂ ಕೂಡ ಒಂದು ಭರ್ಜರಿ ಸಿಹಿ ಸುದ್ದಿನೇ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಪಿಂಚಣಿ ಸೌಲಭ್ಯಗಳಲ್ಲಿ ಏನೇನ್ ಬದಲಾವಣೆಗಳಾಗಿದ್ದಾವೆ, ಮತ್ತೆ ನಮ್ಮ ರಾಜ್ಯದಲ್ಲಿ ಪಿಂಚಣಿ ಯಾಕೆ ಇಷ್ಟೊಂದು ಡಿಲೇ ಮಾಡಿ ಲೇಟ್ ಮಾಡಿ ಕೊಡ್ತಾ ಇದ್ದಾರೆ, ಎಲ್ಲವೂ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಒಂದು ಪಿಂಚಣಿ ಹಣ ಏನಿದೆಯಲ್ಲ ನಿಮ್ಮ ಖಾತೆಗಳಿಗೆ ಐದನೇ ತಾರೀಕು ಒಳಗಾಗಿ, ಪ್ರತಿ ತಿಂಗಳು ಐದನೇ ತಾರೀಕು ಒಳಗಾಗಿ ಬರಬೇಕಾಗಿರುವಂತದ್ದು. ಸುಮಾರು ಹದಿನೈದರಿಂದ ಇಪ್ಪತ್ತನೇ ತಾರೀಕುವರೆಗೂ ಕೂಡ ನಮ್ಮಲ್ಲಿ ಡಿಲೇ ಆಗ್ತಾ ಇದೆ. ಬೇರೆ ರಾಜ್ಯದಲ್ಲಿ ಹಾಗಿಲ್ಲ, ಆದ್ರೆ ನಮ್ಮ ರಾಜ್ಯದಲ್ಲಿ ಆ ಡಿಲೇ ಆಗ್ತಕ್ಕಂಥದ್ದು. ನಮ್ಮ ರಾಜ್ಯದ ಒಂದು ಪಿಂಚಣಿ ಏನೇನ್ ಬರ್ತಾ ಇದೆ ಅಲ್ಲ, ನಮ್ಮ ರಾಜ್ಯದವರು ಕೊಡ್ತಕ್ಕಂತಹ ಪಿಂಚಣಿ ಕೇಂದ್ರದಿಂದಲ್ಲ, ನಮ್ಮ ರಾಜ್ಯ ಸರ್ಕಾರದಿಂದ ಹೇಳ್ತಾ ಇದೀನಿ. ಇಲ್ಲಿರತಕ್ಕಂತಹ ಪಿಂಚಣಿ ಡಿಲೇ ಆಗ್ತಾ ಇದೆ. ಸುಮಾರು ಐದನೇ ತಾರೀಕು ಒಳಗಾಗಿ ಪ್ರತಿ ಪಿಂಚಣಿನೂ ಕೂಡ ಕ್ಲಿಯರ್ ಆಗ್ಬೇಕು. ಪ್ರತಿ ಆ ಒಂದು ಯಾರ್ಯಾರ್ದು ಗೌರ್ಮೆಂಟ್ ನೌಕರಸ್ಥಿರ್ತಾರೆ ಅವ್ರದ್ದೆಲ್ಲರದ್ದು ಕೂಡ ವೇತನ ಕ್ಲಿಯರ್ ಆಗ್ಬೇಕು. ಅಂತದ್ರಲ್ಲಿ ಈಗ ಒಂದ್ ಸ್ವಲ್ಪ ಪಿಂಚಣಿಯಲ್ಲಿ ಬದಲಾವಣೆಗಳಾಗ್ತಾ ಇದೆ, ಪಿಂಚಣಿಯಲ್ಲಿ ಡಿಲೇ ಆಗ್ತಾ ಇದೆ. ಆದ್ರೆ ಐದನೇ ತಾರೀಕು ಒಳಗಾಗಿ ಬರುವಂತಹ ಪಿಂಚಣಿ ಹದಿನೈದನೇ ತಾರೀಕು ಮುಂದ್ಗಡೆ ಹೋಗ್ತಾ ಇದೆ. ಆದ್ರೆ ಬರ್ತಾ ಇದೆ, ಆದ್ರೆ ಡಿಲೇ ಆಗ್ತಾ ಇದೆ ಒಂದ್ ಸ್ವಲ್ಪ. ಇದು ನಿಮ್ಮ ತಲೆಯಲ್ಲಿ ಇರ್ಲಿ. ಆದ್ರೆ ಒಟ್ಟಾರೆಯಾಗಿ ಕೊಡ್ತಾ ಇದಾರೆ. ಇದು ನಮ್ಮ ಒಂದು ಆ ಏನ ಅಂತಂದ್ರೆ ಏನ್ ನಾವು ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ, ಒಂದ್ ಸ್ವಲ್ಪ ಡಿಲೇ ಆಗಿ ಬರುತ್ತೆ. ಇನ್ನು ಈ ಒಂದು ಪಿಂಚಣಿ ಸೌಲಭ್ಯಗಳಲ್ಲಿ ಯಾವ ರಾಜ್ಯಕ್ಕೆ ಎಷ್ಟು ನಿಮಗೆ ಹಣ ಹೆಚ್ಚಾಗಿದೆ, ನಮ್ಮ ರಾಜ್ಯಕ್ಕೆ ಎಷ್ಟು ಹೆಚ್ಚಳ ಆಗಿದೆ, ಸೊ ಈ ಎಲ್ಲ ಮಾಹಿತಿಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ಒಂದೊಂದಾಗಿ ನಾನು ಹೇಳ್ತಾ ಹೋಗ್ತೀನಿ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂಬತ್ನೂರರಿಂದ ಎರಡು ಸಾವಿರದ ಎರಡ್ನೂರವರೆಗೂ ಕೂಡ ಪಿಂಚಣಿ ಸೌಲಭ್ಯ ಹೆಚ್ಚಾಗಿದೆ. ಇನ್ನು ಉತ್ತರ ಪ್ರದೇಶದಲ್ಲಿ ಐದ್ನೂರರಿಂದ ಒಂದು ಸಾವಿರದ ಐದ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಾಗಿದೆ. ಅದೇ ರೀತಿಯಾಗಿ ಬಿಹಾರದಲ್ಲಿ ಆರ್ನೂರರಿಂದ ಎರಡು ಸಾವಿರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ. ಮಹಾರಾಷ್ಟ್ರದಲ್ಲಿ ಎಂಟುನೂರರಿಂದ ಎರಡು ಸಾವಿರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು. ಇನ್ನು ಹರಿಯಾಣದಲ್ಲಿ ಒಂದು ಸಾವಿರದ ಎರಡ್ನೂರರಿಂದ ಎರಡು ಸಾವಿರದ ಐದ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ. ಮಧ್ಯಪ್ರದೇಶದಲ್ಲಿ ಒಂದು ಸಾವಿರದಿಂದ ಮೂರು ಸಾವಿರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ. ಹೈಯೆಸ್ಟ್ ಮಧ್ಯಪ್ರದೇಶದಲ್ಲಿ ನೋಡಿ ಒಂದು ಸಾವಿರದಿಂದ ಮೂರು ಸಾವಿರವರೆಗೂ ಕೂಡ ಹೆಚ್ಚಳ ಆಗಿದೆ. ನೆಕ್ಸ್ಟ್ ರಾಜಸ್ಥಾನದಲ್ಲಿ ಏಳ್ನೂರ ಐವತ್ತು ಐವತ್ತು ರೂಪಾಯಿದಿಂದ ಎರಡು ಎರಡು ಸಾವಿರದ ಐದ್ ಐದ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು. ಇದನ್ನೆಲ್ಲಾನು ಕೂಡ ನಾವು ನೋಡಿದ್ರೆ ನಮ್ಮ ರಾಜ್ಯ ಮೂರನೇ ನಂಬರ್ ಇರ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಎರಡ್ ಸಾವಿರದ ಎರಡ್ನೂರು ಅಂದ್ರೆ ಇದು ಕೂಡ ಹೆಚ್ಚಳ ಅಂತಾನೆ ಹೇಳ್ಬೋದು. ಇನ್ನು.
ಈ ಒಂದು ಪಿಂಚಣಿಗೆ ಅರ್ಜಿಯನ್ನ ಸಲ್ಲಿಸ್ತಕ್ಕಂತಹ ಎಲ್ಲರಿಗೂ ಕೂಡ ಸಿಗೋದಿಲ್ಲ, ಇದು ಹೆಚ್ಚಳ ಆಗ್ತಾ ಇಲ್ಲ. ವಿಧವಾ ಮಹಿಳೆಯರಿಗೆ ಮಾತ್ರ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ಪ್ರತಿಯೊಬ್ಬರಿಗೂ ಕೂಡ ಹೆಚ್ಚಳ ಆಗ್ತಾ ಇಲ್ಲ. ಈಗ ಹಿರಿಯರಿಗೆ ಎಷ್ಟು ಕೊಡ್ತಾ ಇದ್ರೆ ಕೊಡ್ತಾನೆ ಇರ್ತಾರೆ. ಇನ್ನು ಅಂಗವಿಕಲರಿಗಂತೂ ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ಕೊಡ್ತಾ ಇರ್ತಾರೆ. ಈಗ ನೋಡಿ, ಒಬ್ಬೊಬ್ಬರಿಗೆ ಕೈ ಇರ್ಲಿಲ್ಲಪ್ಪ ಅಂದ್ರೆ ಅದಕ್ಕೆ ಎರಡ್ ಸಾವಿರ ರೂಪಾಯಿ ಈಗ ಕೊಡ್ತಾ ಇದಾರೆ ಅಂತ ಅನ್ಕೊಳ್ಳಿ. ಈಗ ಒಬ್ಬೊಬ್ಬರಿಗೆ ಎರಡೂ ಕೈಗಳು ಇರೋದಿಲ್ಲ, ಅಂತವರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಕೊಡ್ತಾರೆ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಗೆ ಕಾಲ್ ಕೂಡ ಇರೋದಿಲ್ಲ, ಅಂತವರಿಗೆ ಮತ್ತಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ನಿಮ್ಗೆ ಎಷ್ಟು ಅಂಗವೈಕಲ್ಯತೆ ಇರತ್ತೆ ಅದರ ಆಧಾರದ ಮೇಲೆ ನಿಮಗೆ ಪಿಂಚಣಿಯನ್ನ ಹಣವನ್ನ ಕೊಡ್ತಕ್ಕಂತಹ ಕೆಲಸ ಇಲ್ಲಿ ಸರ್ಕಾರಗಳು ಮಾಡ್ತಾ ಇರ್ತದೆ. ಇನ್ನು ಈ ಒಂದು ಪಿಂಚಣಿ ಸೌಲಭ್ಯದಿಂದ ಆಗ್ತಕ್ಕಂತಹ ಬೆನಿಫಿಟ್ಸ್ಗಳು ಮತ್ತೆ ಏನೇನು ಹೊಸತನದಾಗಿ ಡಿಜಿಟಲೀಕರಣ ಮಾಡ್ತಾ ಇದಾರೆ ಈ ಒಂದು ಪಿಂಚಣಿದಲ್ಲಿ ಪ್ರತಿಯೊಂದು ನಾವು ನೋಡ್ತಾ ಹೋಗೋಣ. ಇಲ್ಲಿ ಡಿಜಿಟಲ್ ಮುಖಾಂತರ ಹಣ ವರ್ಗಾವಣೆ ಅಂತ ಕೊಟ್ಟಿದ್ದಾರೆ. ಇನ್ಮೇಲಿಂದ ಡಿಜಿಟಲ್ ಮುಖಾಂತರ ಹಣ ವರ್ಗಾವಣೆ ಆಗುವಂತಹ ಸಾಧ್ಯತೆ ಹೆಚ್ಚಳ ಆಗಿದೆ. ಇನ್ನು ಪಿಂಚಣಿ ಪ್ರತಿ ತಿಂಗಳು ಆ ಐದನೇ ತಾರೀಕು ಒಳಗಾಗಿ ಬಿಡುಗಡೆ ಆಗ್ಬೇಕಾಗಿರುವಂತಹ ಪಿಂಚಣಿ ಹದಿನೈದನೇ ತಾರೀಕು ತನಕ ಡಿಲೇ ಆಗ್ತಾ ಇದೆ, ಅದನ್ನ ನಾನು ಹೇಳಿದೀನಿ. ಪಿಂಚಣಿ ಬಗ್ಗೆ ಒಂದು ಆಪ್ ಬಿಡುಗಡೆ ಮಾಡಲಿದ್ದಾರೆ. ಇದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತಹ ಆಪ್ ಆಗಿರತ್ತೆ. ಈ ಆಪ್ ಅನ್ನ ಬಹಳಷ್ಟು ದಿನ ಆಯ್ತು ಬರ್ಬೇಕಂತ, ಇದನ್ನ ಬಿಡುಗಡೆ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ, ಆದ್ರೆ ಬಿಡುಗಡೆ ಮಾಡಿಲ್ಲ. ಆದ್ರೆ ಈ ಒಂದು ಆಪ್ ಅನ್ನ ಆ ಬಿಡುಗಡೆ ಮಾಡ್ತಾರಿಲ್ವೋ ಡೌಟು. ಒಂದು ವೇಳೆ ಬಿಡುಗಡೆ ಮಾಡಿದ್ರೆ ಇದರಿಂದ ಬೆನಿಫಿಟ್ಸ್ ಗಳು ಏನೇನು ತಿಳ್ಕೊಳ್ಳೋಣ. ಈಗ ಬಹಳಷ್ಟು ಹಿರಿಯರಿರ್ತೀರಿ, ಆ ನೀವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಿ ನಿಮ್ಮ ಅಕೌಂಟ್ಸ್ ಗಳನ್ನ ಚೆಕ್ ಮಾಡ್ತಾ ಇರ್ತೀರಿ. ಬ್ಯಾಂಕ್ ಗಳಿಗೆ ಹೋಗಿ ನಿಮ್ಗೆ ಹಣ ಜಮಾ ಆಗಿದೆಯಾ ಇಲ್ವಾ, ನಿಮ್ಗೆ ನಡ್ಕೊಂತ ಹೋಗ್ತಿ ಹೋಗ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಒಬ್ಬೊಬ್ರು ಅಡ್ವಾನ್ಸ್ ಆಗಿ ಹೋಗಿ ಚೆಕ್ ಮಾಡ್ತಾ ಇರ್ತೀರಿ, ಆ ದಿನ ಬಂದಿರೋದಿಲ್ಲ, ಮತ್ತೊಂದ್ ದಿನ ಹೋಗಿ ಚೆಕ್ ಮಾಡ್ತೀರಿ. ಈ ರೀತಿ ನಿಮಗೆ ಆ ನಿಮ್ಮ ಒಂದು ಆ, ಅಂತಹ ಒಂದು ಸಿಚುವೇಶನ್ ಅಲ್ಲಿ ಹೋಗ್ಲಿಕ್ಕೆ ಆಗ್ತಿರೋದಿಲ್ಲ, ಆದ್ರೂ ಸಹಿತ ಹೋಗ್ತಾ ಇರ್ತೀರಿ. ಇದಕ್ಕೆಲ್ಲ ಕೂಡ ಫುಲ್ ಸ್ಟಾಪ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಆಪ್ ಅನ್ನ ನೀವು ಇನ್ಸ್ಟಾಲ್ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಯಾರದೇ ಮೊಬೈಲ್ ಆಗಿರ್ಲಿ, ಆಂಡ್ರಾಯ್ಡ್ ಮೊಬೈಲ್ ಇದ್ರೆ ಆ ಒಂದು ಆಪ್, ಆ ಒಂದು ಮೊಬೈಲ್ ನಲ್ಲಿ ಆಪ್ ಅನ್ನ ಇನ್ಸ್ಟಾಲ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಅಕೌಂಟ್ ಅನ್ನ ರಿಜಿಸ್ಟರ್ ಮಾಡಿದ್ರೆ ಸಾಕು, ನಿಮಗೆ ಯಾವ ತಿಂಗಳ ಹಣ ಜಮಾ ಆಗಿದೆ, ಯಾವ ತಿಂಗಳ ಪಿಂಚಣಿ ಜಮಾ ಆಗಿದೆ, ಎಷ್ಟು ದಿನಾಂಕದಂದು ಜಮಾ ಆಗಿದೆ, ಎಷ್ಟು ಗಂಟೆಗೆ ಜಮಾ ಆಗಿದೆ, ಈ ಎಲ್ಲ ಮಾಹಿತಿ ಕೂಡ ಅಲ್ಲಿರತ್ತೆ. ನೀವು ಬ್ಯಾಂಕ್ಗಳಿಗೆ ಹೋಗಿ ಚೆಕ್ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಆ ಆಪ್ ಮುಖಾಂತರ ಸಂಪೂರ್ಣವಾದ ಮಾಹಿತಿನ ನೀವು ತಿಳ್ಕೊಳ್ಬಹುದು. ಅಲ್ಲಿಂದ ನೀವು ತಿಳ್ಕೊಳ್ಳೋದಾಗಿದ್ರೆ ಮತ್ತೆ ಬ್ಯಾಂಕ್ ಹೋಗುವಂತಹ ಅವಶ್ಯಕತೆ ಇರೋದಿಲ್ಲ. ತಿಳ್ಕೊಂಡಾದ್ಮೇಲೆ ಒಂದೇ ದಿನ ಹೋಗಿ ನೀವು ಅಕೌಂಟ್ಸ್ ಇರುವಂತಹ ಹಣವನ್ನ ತಳ್ಕೊ ತಕ್ಕೋಬಹುದು, ಅಥವಾ ನಿಮ್ಮ ಫೋನ್ ಪೇ ಮುಖಾಂತರ ಇದ್ರೆ ಅದರಿಂದನೂ ಯಾರಿಗೆ ಬಿಟ್ಕೊಂಡು ನೀವು ಹಣವನ್ನ ಕೈ ಹಣವನ್ನ ತೆಗೆದುಕೊಳ್ಬಹುದು. ಇದು ನಿಮ್ ಇಷ್ಟ. ಇನ್ನು ಆಪ್ ಬಂದ್ರೆ ಬಹಳಷ್ಟು ಹೆಲ್ಪ್ ಆಗತ್ತೆ, ಎಲ್ಲಾ ಮಾಹಿತಿ ಕೂಡ ಅಲ್ಲಿ ಸಿಗತ್ತೆ. ನಿಮ್ಗೆ ಪಿಂಚಣಿ ಸೌಲಭ್ಯ ಎಷ್ಟು ಹೆಚ್ಚಳ ಆಗ್ತದೆ, ಎಷ್ಟು ಇಲ್ಲ, ಎಷ್ಟು ಹಣ ಬರ್ತಾ ಇದೆ, ಎಷ್ಟು ತಿಂಗಳದ ಹಣ ಬಂದಿದೆ, ಯಾವ ದಿನಾಂಕದಂದು ಬಂದಿದೆ, ಪ್ರತಿಯೊಂದು ಮಾಹಿತಿ ನೀವು ಅಲ್ಲಿ ತಿಳ್ಕೊಳ್ಬಹುದು. ಇದು ಬೆಸ್ಟ್ ಆಪ್ಷನ್. ಕೇಂದ್ರ ಸರ್ಕಾರ ಆದಷ್ಟು ಆಪ್ ಅನ್ನ ಬಿಡುಗಡೆ ಮಾಡ್ಲಿ ಅಂತ ನಮ್ಮ ಮನವಿ ಕೂಡ ಇರತ್ತೆ. ಇನ್ನು ಅಂಗವೈಕಲ್ಯರಿಗೂ ಕೂಡ ಪಿಂಚಣಿ ಹೆಚ್ಚಾಗ ಆಗುತ್ತದೆ ಆಗುತ್ತೆ ಅನ್ನುವಂತಹ ಸೂಚನೆ ಸಿಕ್ಕಿದೆ. ಆದ್ರೆ ಅಂಗವೈಕಲ್ಯದ ಆಧಾರದ ಮೇಲೆ ನಾನು ಅದ್ರ ಅದನ್ನು ಕೂಡ ಮುಂಚೆನೆ ಹೇಳಿದ್ದೀನಿ, ನಿಮ್ಮ ಅಂಗವೈಕಲ್ಯದ ಆಧಾರ ಆಧಾರದ ಮೇಲೆ ನಿಮ್ಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇರತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈಗ ಹೆಚ್ಚಳ ಯಾರ್ಯಾರಿಗೆ ಆಗಿದೆ ಅಂದ್ರೆ ಮುಖ್ಯವಾಗಿ ವಿಧವಾ ಮಹಿಳೆಯರಿಗೆ ಈ ಒಂದು ಪಿಂಚಣಿ ಹೆಚ್ಚಳ ಆಗಿದೆ. ಯಾಕಂದ್ರೆ ಅವರ ಸಂಸಾರವನ್ನು ನಡೆಸ್ಲಿಕ್ಕೆ ಒಂದ್ ಸ್ವಲ್ಪ ಬಿರಿ ಅಂತೂ ಇದ್ದೇ ಇರತ್ತೆ. ಹೀಗಾಗಿ ಅವರಿಗೆ ಸಬಲೀಕರಣ ತುಂಬೋದಕ್ಕೆ, ಆ ಮಹಿಳೆಯರು ಒಂದ್ ಹಂತದಲ್ಲಿ ಬಂದು ಮುಟ್ಟೋದಕ್ಕೆ, ಆ ತಮ್ಮ ಮಕ್ಕಳು ಇರ್ತಾರೆ, ಸೊ ಅವ್ರನ್ನ ನೋಡ್ಕೊಳ್ಳಿಕ್ಕೆ ಅಷ್ಟೊಂದು ಕಷ್ಟ ಆಗ್ತಿರತ್ತೆ. ಹೀಗಾಗಿ ಅವ್ರಿಗೆ ಒಂದ್ ಸ್ವಲ್ಪ ಪಿಂಚಣಿ ಹೆಚ್ಚಳ ಕೊಟ್ಟಿದ್ರೆ ಮತ್ತಷ್ಟು ಹೆಲ್ಪ್ ಆಗುತ್ತೆ ಅನ್ನುವಂತಹ ಸೂಚನೆ ಮುಖಾಂತರ ಒಂದು ಪಿಂಚಣಿ ಹೆಚ್ಚಳ ಮಾಡ್ತಕ್ಕಂಥದ್ದು. ಇನ್ನು ನಮ್ಮ ರಾಜ್ಯಕ್ಕೂ ಕೂಡ ಹೆಚ್ಚಳ ಮಾಡಿದಾರೆ, ಎಷ್ಟು ಮಾಡಿದಾರೆ ಅಂತ ಹೇಳಿದ್ದೀನಿ. ಇನ್ನು ಬೇರೆ ಬೇರೆ ರಾಜ್ಯಕ್ಕೆ ಮಾಡೋದಿಲ್ಲ ಅಂತ ಅನ್ನಲ್ಲ, ಅದಕ್ಕೂ ಕೂಡ ಮಾಡ್ತಾರೆ. ಅದಕ್ಕೆ ಒಂದ್ ಸ್ವಲ್ಪ ಟೈಮ್ ತಗೊಳತ್ತೆ. ಈಗ ಒಂದ್ ಸ್ವಲ್ಪದಲ್ಲಿ ಏಳು ಜ- ರಾಜ್ಯದಲ್ಲಿ ಹೆಚ್ಚಳ ಮಾಡಿದ್ರೆ ಇನ್ನು ಉಳಿದಂತಹ ರಾಜ್ಯಕ್ಕೂ ಕೂಡ ಒಂದೊಂದಾಗಿ ಹಂತ ಹಂತವಾಗಿ ಹೆಚ್ಚಳ ಮಾಡ್ತಾ ಹೋಗ್ತಾ ಇರ್ತಾರೆ. ಈಗ ನೋಡಿ, ಲೇಟೆಸ್ಟ್ ಆಗಿ ಇಷ್ಟು ಪಿಂಚಣಿ ಸೌಲಭ್ಯದ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಏನೇ ಕ್ವಶನ್ಸ್ ಕೇಳಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಒಂದ್ ಸ್ವಲ್ಪ ಲೇಟ್ ಆದ್ರೂ ಸಹಿತ ಡೆಫಿನೆಟ್ಲಿ ರಿಪ್ಲೈ ಕೊಡ್ತೀನಿ. ಈಗ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.